Shri Sharadamba ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಭೈರುಂಬೆ ಗೆಳೆಯರ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಫಾಟಕ್ ಯಕ್ಷ ಸಂಸ್ಕೃತಿ ಟ್ರಸ್ಟ್ ಸಂಯೋಜಿಸಿದ ರುಕ್ಮಾಂಗದ ಮೋಹಿನಿ ತಾಳಮದ್ದಲೆ ಜೂನ್ ಇಪ್ಪತ್ತೇಳರಂದು ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ ಭೈರುಂಬೆಯ ಹುಳಗೋಳ ಪ್ರಾಥಮಿಕ ಕೃಷಿ ಸಹಕಾರ ಸಂಘದಲ್ಲಿ ಹಮ್ಮಿಕೊಳ್ಳಲಾಗಿದೆ. ರಾಮಕೃಷ್ಣ ಹೆಗಡೆ ಹಿಲ್ಲೂರು ಇವರ ಭಾಗವತಿಕೆ ಇರಲಿದ್ದು, ಮದ್ದಳೆಯಲ್ಲಿ ಎಪಿ ಫಾಟಕ್ ಹಾಗೂ ಅರ್ಥಧಾರಿಗಳಾಗಿ ಸುಣ್ಣಂಬಳ ವಿಶ್ವೇಶ್ವರ ಭಟ್, ವಾಸುದೇವ ರಂಗಭಟ್, ಗೋರಮನೆ ಮಂಜುನಾಥ್ ಭಟ್, ಇಡಗುಂದಿ ಮಹೇಶ್ ಭಟ್ ಭಾಗವಹಿಸಲಿದ್ದಾರೆ. ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸುರಿದ ಮಳೆಯ ವಿವರ ಈ ರೀತಿ ಇದೆ. ಅಂಕೋಲದಲ್ಲಿ ಇಪ್ಪತ್ತೈದು ಮಿಲಿಮೀಟರ್, ಭಟ್ಕಳದಲ್ಲಿ ಹನ್ನೆರಡು, ಹಳಿಯಾಳ ಮೂವತ್ತೆರಡು ಪಾಯಿಂಟ್ ಒಂದು, ಹೊನ್ನಾವರ ಹದಿನಾರು ಪಾಯಿಂಟ್ ಒಂಬತ್ತು, ಕಾರವಾರ ಹದಿಮೂರು ಪಾಯಿಂಟ್ ಮೂರು, ಕುಮಟಾ ಇಪ್ಪತ್ತು ಪಾಯಿಂಟ್ ಐದು, ಮುಂಡಗೋಡ್ ಇಪ್ಪತ್ತೈದು ಮಿಲಿಮೀಟರ್, ಸಿದ್ದಾಪುರ ಎಂಬತ್ತೆಂಟು ಪಾಯಿಂಟ್ ಎಂಟು, ಶಿರಸಿ ಐವತ್ತೆಂಟು ಪಾಯಿಂಟ್ ಎರಡು, ಸೂಫಾ ಎಪ್ಪತ್ತು ಪಾಯಿಂಟ್ ಒಂಬತ್ತು, ಯಲ್ಲಾಪುರ ನಲವತ್ತೊಂದು ಪಾಯಿಂಟ್ ನಾಲ್ಕು, ದಾಂಡೇಲಿಯಲ್ಲಿ ನಲವತ್ತಾರು ಪಾಯಿಂಟ್ ಆರು ಮಿಲಿಮೀಟರ್ ಮಳೆಯಾಗಿದೆ. ಒಂದು ಮನೆಗೆ ಸಂಪೂರ್ಣ ಹಾನಿಯಾಗಿದ್ದು, ಏಳು ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. ಭಾರತದಲ್ಲಿ ಅರಣ್ಯ ಹಕ್ಕು ನಿರ್ವಹಿಸುವ ವಿಧಾನದಲ್ಲಿ ಬದಲಾವಣೆ ಸೂಚಿಸಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮಾನದಂಡ ನಿಗದಿಗೊಳಿಸಿ ದಾಜ್ಗುವಾ ಪ್ರಕ್ರಿಯೆ ಯೋಜನೆ ಜಾರಿಗೆ ತಂದಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದ್ದಾರೆ. ಹೊಸ ನೀತಿಯಂತೆ ಅರಣ್ಯ ಭೂಮಿ ಹಕ್ಕುಗಳನ್ನು ಪ್ರಕ್ರಿಯೆಗೊಳಿಸಲು ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಅನುಷ್ಠಾನದ ಜವಾಬ್ದಾರಿ ನೀಡಲಾಗಿದೆ. ದಾಖಲೆ ಸಿದ್ಧತೆ, ಪುರಾವೆ ಸಂಗ್ರಹ, ಡಿಜಿಟಲೀಕರಣ ಕಾರ್ಯದೊಂದಿಗೆ ವಿವಿಧ ಅರಣ್ಯ ಹಕ್ಕು ಸಮಿತಿಗಳಿಗೆ ಬೆಂಬಲಿಸುವ ಹಾಗೂ ಬಾಕಿ ಇರುವ ಹಕ್ಕುಗಳ ಪ್ರಕ್ರಿಯೆ ತ್ವರಿತಗೊಳಿಸುವ ಉದ್ದೇಶ ಹೊಂದಿದೆ ಎಂದು ರವೀಂದ್ರ ನಾಯಕ್ ತಿಳಿಸಿದ್ದಾರೆ. ಭಟ್ಕಳದ ಶಿರಾಲಿಯ ಗುಮನಹಕ್ಲುವಿನಲ್ಲಿ ಮನೆ ಕಳ್ಳತನವಾಗಿದ್ದು, ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ, ನಗದು ಹಣವನ್ನ ಕಳ್ಳರು ದೋಚಿಕೊಂಡು ಹೋಗಿದ್ದಾರೆ. ಮಂಜುನಾಥ್ ಮಾಸ್ತಪ್ಪ ನಾಯಕ್ ಎಂಬುವರಿಗೆ ಸೇರಿದ ಮನೆ ಇದಾಗಿದ್ದು, ಅವರ ಪತ್ನಿ ಕಳೆದ ಕೆಲ ದಿನಗಳ ಹಿಂದೆ ಬಾಣಂತನಕ್ಕಾಗಿ ಮುರುಡೇಶ್ವರದ ತಾಯಿಯ ಮನೆಗೆ ತೆರಳಿದ್ರು. ಮಂಜುನಾಥ್ ಮನೆಯಲ್ಲಿ ಇಲ್ಲದ ವೇಳೆ ಘಟನೆ ನಡೆದಿದ್ದು, ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಕಳ್ಳತನವಾಗಿದೆ ಎಂದು ಭಟ್ಕಳ ಗ್ರಾಮೀಣ ಠಾಣೆಗೆ ದೂರು ನೀಡಿದ್ದಾರೆ. ಯಲ್ಲಾಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಅರಬೈಲು ಘಟ್ಟ ಪ್ರದೇಶದಲ್ಲಿ ಬೆಂಗಳೂರಿನಿಂದ ಗೋವಾಕ್ಕೆ ಹೊರಟಿದ್ದ ಖಾಸಗಿ ಬಸ್ ಅಪಘಾತಕ್ಕೊಳಗಾಗಿ ಪ್ರಪಾತದ ಅಂಚಿನಲ್ಲೇ ನಿಂತಿದ್ದು, ಅದರಲ್ಲಿದ್ದ ಇಪ್ಪತ್ತೈದು ಪ್ರಯಾಣಿಕರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬುಧವಾರ ಬೆಳಗ್ಗೆ ಈ ಘಟನೆ ಸಂಭವಿಸಿದ್ದು, ಘಟ್ಟದ ರಸ್ತೆಯಲ್ಲಿ ಸಾಗುತ್ತಿದ್ದ ಬಸ್ಸು ಒಂದು ಲಾರಿಗೆ ಡಿಕ್ಕಿ ಹೊಡೆದು ನಿಯಂತ್ರಣ ತಪ್ಪಿತು. ಡಿಕ್ಕಿ ರಭಸಕ್ಕೆ ಬಸ್ ರಸ್ತೆಯ ಪಕ್ಕದಲ್ಲಿ ಪಲ್ಟಿ ಹೊಡೆದು ಕಂದಕದ ಕಡೆಗೆ ಜಾರಿತು. ಕಂದಕದ ಅಂಚಿಗೆ ಬಸ್ ಅರ್ಧಕ್ಕೆ ನಿಂತಿದ್ದು, ಅದೃಷ್ಟ ಎನ್ನುವಂತೆ ಬಸ್ ಕೇವಲ ಒಂದೆರಡು ಅಡಿ ಮುಂದೆ ಸಾಗಿದ್ರೆ ನೂರಾರು ಅಡಿ ಆಳದ ಪ್ರಪಾತದೆಡೆಗೆ ಬೀಳ್ತಾ ಇತ್ತು. ಇಡೀ ಬಸ್ ಪ್ರಪಾತದ ಅಂಚಿನಲ್ಲೇ ಅಸ್ಥಿರವಾಗಿ ನಿಂತಿದ್ರು ಅದೃಷ್ಟವಶಾತ್ ಒಬ್ಬ ಪ್ರಯಾಣಿಕರಿಗೂ ಗಂಭೀರ ಗಾಯಗಳಾಗಿಲ್ಲ. ಘಟನೆಯ ಸುದ್ದಿ ತಿಳಿದ ತಕ್ಷಣ ಯಲ್ಲಾಪುರ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪ್ರಯಾಣಿಕರಿಗೆ ತೆರಳಲು ಅನುವು ಮಾಡಿಕೊಟ್ಟರು. ನಂತರ ಹೆದ್ದಾರಿ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು.
ಹೆಸ್ಕಾಂ ನಿರ್ಲಕ್ಷ್ಯತನಕ್ಕೆ ಯುವಕನೊಬ್ಬ ಜೀವ ಕಳೆದುಕೊಂಡ ಘಟನೆ ಯಲ್ಲಾಪುರ ತಾಲೂಕಿನ ಹಾಸಣಗಿಯ ಅಣಲೇಸರದಲ್ಲಿ ನಡೆದಿದೆ. ಜಡಗನಕೊಪ್ಪದ ಇಪ್ಪತ್ತೇಳು ವರ್ಷದ ಯೋನಾಥನ ಸೋಮಾಸಿದ್ಧಿ ಮೃತಪಟ್ಟ ಯುವಕ. ಅನುಭವ ಇಲ್ಲದೆ ಮತ್ತು ಯಾವುದೇ ಸುರಕ್ಷತಾ ಕವಚ ಧರಿಸದೆ ವಿದ್ಯುತ್ ಕಂಬ ಹತ್ತಿದಾಗ ವಿದ್ಯುತ್ ಸ್ಪರ್ಶಗೊಂಡು ಕೆಳಗೆ ಬಿದ್ದು ಯುವಕ ಮೃತಪಟ್ಟಿದ್ದಾನೆ. ವಿದ್ಯುತ್ ಕಂಬ ಹತ್ತಿಸಿದ ಆರೋಪದ ಮೇಲೆ ಯಲ್ಲಾಪುರ ಲೈನ್ಮ್ಯಾನ್ ಸುನೀಲ್ ಚೌಹಾಣ್ ಹಾಗೂ ಸೆಕ್ಷನ್ ಆಫೀಸರ್ ನಾಗರಾಜ್ ಆಚಾರ್ಯ ವಿರುದ್ಧ ದೂರು ದಾಖಲಾಗಿದೆ.